ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕಾಯಕವೇ ಕೈಲಾಸ ಬಸವಣ್ಣನವರ ಈ ಒಂದು ವಾಕ್ಯ ಜಗತ್ಪ್ರಸಿದ್ಧ ಆಗಿದೆ. ಏನಂದ್ರೆ ಇವತ್ತಿನ ಒಂದು ಜನರೇಷನ್ ಅವ್ರಿಗೆ ನಮ್ಮ ಶರಣರು ಹೇಳಿರುವಂತಹ ಒಂದು ಅತ್ಯದ್ಭುತವಾದ ವಚನಗಳು ಮತ್ತು ವಚನಗಳ ಭಾವಾರ್ಥವನ್ನ ಪ್ರತಿದಿನ ಕೇಳಿ ಮನವರಿಕೆ ಮಾಡಿಕೊಂಡ್ರೆ ನಾವು ಉತ್ತಮರಲ್ಲಿ ಉತ್ತಮರಾಗಬಹುದು ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಈಗ ನಮ್ಮ ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ. ಈ ವಾಕ್ಯವನ್ನ ಅದರಲ್ಲಿ ಇರುವಂತಹ ಒಂದು ಒಳ ಅರ್ಥವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಇರುವವರು ತುಂಬಾ ಜನ ಇದ್ದಾರೆ, ತುಂಬಾ ಹೆಚ್ಚಾಗಿದ್ದಾರೆ. ಇವತ್ತು ಕೆಲವರು ಹೇಳ್ತಾರೆ, ನೀ ಸರಿಯಾಗಿ ಕಾಯಕ ಮಾಡಯ್ಯ, ಅದರಲ್ಲಿ ನಿಂಗೆ ಅನ್ನ ಸಿಗುತ್ತೆ, ನಿನಗೆ ವೇದ ಓದಿದ್ರೆ ಅನ್ನ ಸಿಗುತ್ತಾ, ಉಪನಿಷತ್ತು, ಭಗವದ್ಗೀತೆ, ಈ ವಚನಗಳು ಇಂಥವೆಲ್ಲ ಕೇಳಿದ್ರೆ ಓದಿದ್ರೆ ನಿಂಗೆ ಅನ್ನ ಸಿಗುತ್ತಾ, ಕಾಯಕವೇ ಕೈಲಾಸ ಅಂದ್ರೆ ನೀ ಕಾಯಕ ಮಾಡು ಅಂತ ಹೇಳೋರು ತುಂಬಾ ಜನ ಇದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಇದನ್ನೇ ಹೇಳಿದ್ದು, ಕಾಯಕವನ್ನ ಮಾಡು, ಕರ್ಮವನ್ನ ಮಾಡು, ನಿನ್ನ ಪಾಲಿನ ಕರ್ಮವನ್ನ ಕಾಯಕವನ್ನ ನೀನ್ ಮಾಡು ಅಂತ ಹೇಳ್ತಾರೆ. ಆದ್ರೆ ಕಾಯಕದ ಹಿಂದಿನ ಉದ್ದೇಶ ಮತ್ತು ಕಾಯಕ ಧರ್ಮದ ರೀತಿಯಲ್ಲಿ ಇರಬೇಕು. ಈ ಕಾಯಕ ಧರ್ಮದ ರೀತಿಯಲ್ಲಿರಬೇಕು, ಅಧರ್ಮದ ಪದದಲ್ಲಿ ಅಲ್ಲ ಅಂತ ಹೇಳ್ತಾರೆ. ಹೀಗೆ ಒಬ್ಬ ಕಳ್ಳ ಬಸವಣ್ಣನವರು ಹೇಳಿದಂತೆ ಕಾಯಕವೇ ಕೈಲಾಸದ ವಾಕ್ಯವನ್ನ ದುರುಪಯೋಗ ಮಾಡಿಕೊಂಡು ಕದಿಯುವುದನ್ನೇ ತನ್ನ ಕಾಯಕ, ಹಾಗಾಗಿ ನಾನು ಚೆನ್ನಾಗಿ ನಿಷ್ಠೆಯಿಂದ ಕಳ್ತನ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಖಂಡಿತ ನೀವು ಸಂಪತ್ತನ್ನ ಕ್ರೋಢೀಕರಿಸಬೇಕು, ಹಣ ಐಶ್ವರ್ಯ ಎಲ್ಲ ನಿಮಗೆ ಬೇಕಾಗುತ್ತೆ, ಆದರೆ ಕಾಯಕದ ಮುಖಾಂತರ ಬೇಕಾಗುತ್ತೆ. ಆದರೆ ಕಾಯಕದ ಮಾರ್ಗ ಯಾವುದು, ಯಾವ ಮಾರ್ಗದಲ್ಲಿ ಕಾಯಕವನ್ನ ಮಾಡಿ ನಾನು ಸಂಪತ್ತನ್ನ ಕ್ರೋಢೀಕರಿಸಿಕೊಳ್ಬೇಕು, ಅದರ ಮುಖಾಂತರ ಕೈಲಾಸ ಕಾಣಬೇಕು ಅನ್ನೋ ಒಂದು ಯೋಚನೆ ಅವನಿಗೆ ಬರಬೇಕಲ್ಲ. ನಮ್ಮಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳ್ತಾರೆ. ಅಂದ್ರೆ ನೀನು ಸಂಪತ್ತನ್ನ ಕ್ರೋಢೀಕರಿಸಿಕೊಂಡು ಕೈಲಾಸದ ಕಡೆಗೆ, ಅಂದ್ರೆ ಸ್ವರ್ಗದ ಕಡೆಗೆ ಹೆಜ್ಜೆ ಹಾಕು. ಕಾಯಕ ಧರ್ಮದ ರೀತಿಯಲ್ಲಿ ಇರಬೇಕು. You work you earn in the part of truth ಅಂತ ಹೇಳ್ತಾರೆ. ಖಂಡಿತ ವೇದ ಓದಿದ್ರೆ ಅನ್ನ ಸಿಗಲ್ಲ, ಉಪನಿಷತ್ತು ಓದಿದ್ರೆ ಅನ್ನ ಸಿಗಲ್ಲ, ಒಪ್ಪಿಕೊಳ್ಳೋಣ. ಆದ್ರೆ ಈ ಅನ್ನವನ್ನ ಸಂಪಾದನೆ ಮಾಡಬೇಕಾದ್ರೆ, ಆ ಹಣವನ್ನ ಸಂಪಾದನೆ ಮಾಡಬೇಕಾದ್ರೆ ಯಾವ ಮಾರ್ಗದಲ್ಲಿ ಸಂಪಾದನೆ ಮಾಡಬೇಕು ಅನ್ನೋ ವಿಚಾರವನ್ನ ಹೇಳಿಕೊಡುವಂತಹ ಒಂದು ಟೆಕ್ಸ್ಟ್ ನಮಗೆ ಬೇಕಲ್ಲ. ಆ ಟೆಕ್ಸ್ಟ್ ಯಾವುದು ಅಂದ್ರೆ ಅದೇ ಭಗವದ್ಗೀತಾ, ವಚನಗಳು, ವೇದ ಉಪನಿಷತ್ತುಗಳು, ನಮ್ಮ ಶರಣರು ಹೇಳಿರುವಂತಹ, ನಮಗೆ ಕೊಟ್ಟು ಹೋಗಿರುವಂತಹ ಒಂದು ಒಳ್ಳೆ ಜ್ಞಾನ ಭಂಡಾರ ನಮಗೆ ಬೇಕು. ನಮಗೆ ಏನು ಹೇಳಿಕೊಡುತ್ತೆ ಅದೆಲ್ಲ ಅಂದರೆ, ನೀನು ಕಾಯಕವನ್ನು ಮಾಡು, ಆದರೆ ಕಾಯಕವನ್ನು ಧರ್ಮದ ಮಾರ್ಗದಲ್ಲಿ ಮಾಡು, ಅಧರ್ಮದ ಮಾರ್ಗದಲ್ಲಿ ಮಾಡಬೇಡ ಅಂತ ಹೇಳ್ಕೊಡುತ್ತೆ. ಇದನ್ನು ಕಲ್ತ್ಕೊಳ್ಳಲಿಕ್ಕೋಸ್ಕರನಾದರೂ ಕಾಯಕವನ್ನು ಮಾಡುವ ಮಾರ್ಗ ಯಾವುದು, ಸರಿಯಾದ ದಾರಿಯಲ್ಲಿ ನಡೆಯಬೇಕೋಸ್ಕರ ನಾವು ವಚನಗಳನ್ನು ಓದಿ ಅರ್ಥೈಸಿಕೊಂಡು ಉತ್ತಮರಲ್ಲಿ ಉತ್ತಮರಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.